ವಂಶ ಪಾರಂಪರ್ಯ ಅಂದರೆ ಒಂದೇ ಒಂದು ವಂಶ ಇಡೀ ಪ ಪಕ್ಷವನ್ನು ರಾಜ ಮನ ಮನೆತನದವರು ನಡೆಸ್ತಿದ್ರಲ್ಲ, ಆ ರೀತಿ ನಡೆಸ್ಕೊಂಡು ಬರೋದು ವಂಶ ಪಾರಂಪರ್ಯ.
ಹೌದು
ಅದು ಕಾಂಗ್ರೆಸ್ಗೆ ಮಾತ್ರ ಇದೆ. Gandhi original Gandhi, Mahatma Congress original Congress, ಆ ಗಾಂಧಿ ನಾಯಕತ್ವದ್ದು.
ಹೌದು.
ಇದು ಬಂದ ಮೇಲೆ ಇಲ್ಲಿ ಫೇಕ್ ಗಾಂಧಿಗಳಿದ್ದಾರೆ, ಫೇಕ್ ಕಾಂಗ್ರೆಸ್ ಇದೆ. ಇದು ರಾಜಕೀಯ ಕಾಂಗ್ರೆಸ್ಸು, ಇದಕ್ಕೂ ಅದಕ್ಕೂ ಹೋಲಿಕೆನೇ ಇಲ್ಲ. ಜಗಜೀವನ್ ರಾಮ್ ಅವರು ಎಪ್ಪತ್ತೇಳರಲ್ಲಿ ನೀವು ಆ ಸಂವಿಧಾನಕ್ಕೆ ಮಾಡಿದ ದ್ರೋಹಕ್ಕೆ, ನಿಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ನೀವು ಮಾಡಿದ ಆವತ್ತಿನ ಅನ್ಯಾಯಕ್ಕೆ ಸಿಡಿದು ಆವತ್ತೇ ನಿಮ್ಮನ್ನು ಬಿಟ್ಟು ಹೊರಗಡೆ ಬಂದರು. ಮಾಡ್ತಿರೋದೆಲ್ಲ ರಾಹುಲ್ ಗಾಂಧಿ, ವೇಣುಗೋಪಾಲ್, ಸುರ್ಜೇವಾಲಾ ಇವರೇ ಎಲ್ಲ ನಡೆಸ್ತಾ ಇರೋದು. ಅದರಿಂದ ಅಲ್ಲೂ ಕೂಡ ಅವ್ರಿಗೆ ತೃಪ್ತಿ ಇಲ್ಲ. ಒಂದೇನೋ ಅವರು ನಿಮ್ಮ ವಿರುದ್ಧವಾಗಿ ಒಂದು ಮಾತು ಮಾತಾಡಲ್ಲ, ಅದರಿಂದ is also safe.
Vijayendra ನಾಯಕ ಯೋಗವೋ ಯೋಗ್ಯತೆ? ಚಲವಾದಿಯವರೇ, ನಾನು ಒಂದು ಪ್ರಶ್ನೆ ಕೇಳ್ತೇನೆ ನಿಮಗೆ. ನೀವು ವಂಶ ಪಾರಂಪರ್ಯದ ರಾಜಕಾರಣ ಅಥವಾ ವಂಶ ಪಾರಂಪರ್ಯವಾಗಿ ನನಗೆ ಯಾವುದೇ ಗಾಡ್ ಫಾದರೋ ಗಾಡ್ ಮದರೋ ಆ ಥರದ್ದು ಯಾವುದೇ ಇಲ್ಲದೇನೆ ನನ್ನ ಸ್ವಶ್ರಮದಿಂದ ಬೆಳೆದು ಬಂದಿದ್ದೇನೆ ಅಂತ ಹೇಳಿದ್ರಿ. ಜನಾಂಗದ ಒಂದು ಆಶ್ರಯವೂ ಇರಲಿಲ್ಲ ನಿಮಗೆ, ಜನಾಂಗದಲ್ಲಿ ನೋವಿತ್ತು, ಆ ನೋವನ್ನು ಪರಿಹರಿಸಬೇಕಾದಂಥ ಒಂದು ಜವಾಬ್ದಾರಿ ಇತ್ತು. ಈಗ ಯಡಿಯೂರಪ್ಪನವರ ಮಗನ ವಿಜಯೇಂದ್ರನೇ ಅಧ್ಯಕ್ಷರಾಗ್ತಾರೆ, ಬೇರೆಯವ್ರಿಗೆ ಯಾರಿಗಾದರೂ ಅವಕಾಶ ಕೊಟ್ಟಿಲ್ಲ ಅನ್ನುವಂಥ ಈ ವಂಶದ ರಾಜಕೀಯದ ವ್ಯವಸ್ಥೆಯಲ್ಲಿ ನಿಮ್ಮ ಅಂತರಾತ್ಮ ಏನು ಹೇಳ್ತದೆ?
ವೆರಿ ಸಿಂಪಲ್ ನಂದು. This is totally encashing the influence ಅಂತ. ಇಲ್ಲಿರೋದು ಈ ವಂಶ ಪಾರಂಪರ್ಯಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದು ಪಕ್ಷದ ತೀರ್ಮಾನವೂ ಅಲ್ಲ. ಮಾಸ್ ಲೀಡರ್ಶಿಪ್ ಬಿ ಜೆ ಪಿಯಲ್ಲಿ ಯಾರಿಗಿತ್ತು?
ಹ್ಞೂ ಹೌದು, ಅದು ಪ್ರಶ್ನಾತೀತ.
ಯಡಿಯೂರಪ್ಪರಿಗೆ. ಇತ್ತೀಚೆಗೆ ಪ್ರಶ್ನಾತೀತವಾಗಿದ್ದ ಆ ಇದನ್ನು ಈಗೇನಾಯಿತು, ಅವರು ಸೈಡಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕಳೆದ ಚುನಾವಣೆಗಳಲ್ಲಿ ಆದ ಡಿಬ್ಯಾಕಲ್ಸ್, ನಮಗೆ ಆದ ಸ್ವಲ್ಪ ವ್ಯತ್ಯಾಸಗಳಿಂದ ಆ ಇನ್ಫ್ಲೂಯೆನ್ಸನ್ನು ನಾವು ಕಳ್ಕೊಬಿಡಬಾರ್ದು.
ಹೌದು
ಆ ಕಾರಣದಿಂದ ಒಬ್ಬ ಯಂಗ್ಸ್ಟರು ಇದ್ದಾರೆ, ಇದನ್ನು ಸ್ವಲ್ಪ ನಾವು ಅವರನ್ನು ಕೂಡ ಜೊತೇಲಿ ತಗೊಂಡಂಗಾಗ್ತದೆ ಅಂಥೇಳಿ. ಆಮೇಲೆ this is not a war time, it is a peace time. ಇವತ್ತು ನಡೀತಾ ಇರೋ ಇದು ಸಂಘಟನಾ ಕಾಲವೇ ಹೊರತು ನಾವು ಚುನಾವಣಾ ಕಾಲ ಅಲ್ಲ. ಆ ಕಾರಣದಿಂದಾಗಿ ಸೊ ಒಬ್ಬೊಬ್ಬರನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಆ ಕಾರಣದಿಂದಾಗಿ ಆ ಇನ್ಫ್ಲೂಯೆನ್ಸನ್ನು ಎನ್ಕ್ಯಾಶ್ ಮಾಡಲಿಕ್ಕೆ ಈ ವ್ಯವಸ್ಥೆ ಆಗಿದೆ. ನೀವು ಹೇಳಿದ್ರಿ ವಂಶ ಪಾರಂಪರ್ಯ ಅಂದರೆ ಏನು? ವಂಶ ಪಾರಂಪರ್ಯ ಅಂದರೆ ಒಂದೇ ಒಂದು ವಂಶ ಇಡೀ ಪ ಪಕ್ಷವನ್ನು ರಾಜ ಮನ ಮನೆತನದವರು ನಡೆಸ್ತಿದ್ರಲ್ಲ, ಆ ರೀತಿ ನಡೆಸ್ಕೊಂಡು ಬರೋದು
ಹೌದು.
ವಂಶ ಪಾರಂಪರ್ಯ ಅದು ಕಾಂಗ್ರೆಸ್ಗೆ ಮಾತ್ರ ಇದೆ. ನೋಡಿ, ಕಾಂಗ್ರೆಸ್ಸು ಆ ನೆಹರು ಗಾ ಇದು ಸೋ ಇದು ಇಂದಿರಾ ರಾಜೀವ್ ಈ ಒಂದು ಪರಂಪರೆಯನ್ನು ಬಿಟ್ಟು ಬೇರೆ ಬೇ ಅದು ಅದು ಫೇಕ್ ಕಾಂಗ್ರೆಸ್.
ಆ ಫೇಕ್ ಗಾಂಧಿ.
ನಾನು ಮೊನ್ನೆನೂ ಹೇಳಿದ್ದೇನೆ, ಗಾಂಧಿ ಒರಿಜಿನಲ್ ಗಾಂಧಿ ಮಹಾತ್ಮ ಗಾಂಧಿ,
ಹ್ಞೂ ಹೌದು, ಒಂದೇ ಗಾಂಧಿ ಅದು.
ಕಾಂಗ್ರೆಸ್ ಒರಿಜಿನಲ್ ಕಾಂಗ್ರೆಸ್ ಆ ಗಾಂಧಿ ನಾಯಕತ್ವದ್ದು.
ಹೌದು
ಇವತ್ತಿರೋ ಅದು ರಾಜಕೀಯ ಪಕ್ಷ ಆಗಿರಲಿಲ್ಲ, ಅದು ಹೋರಾಟದ ಹಿನ್ನೆಲೆ ಇತ್ತು.
ಹೌದು, ಅವರು ಡಿಸಾಲ್ವ್ ಮಾಡಬೇಕು ಅಂತ ಹೇಳಿದರು
ಅದಕ್ಕೆ ಅವ್ರು ಹೇಳಿದರು. ಇದು ಬಂದ ಮೇಲೆ ಇಲ್ಲಿ ಫೇಕ್ ಗಾಂಧಿಗಳಿದ್ದಾರೆ, ಫೇಕ್ ಕಾಂಗ್ರೆಸ್ ಇದೆ, ಇದು ರಾಜಕೀಯ ಕಾಂಗ್ರೆಸ್ಸು. ಇದಕ್ಕೂ ಅದಕ್ಕೂ ಹೋಲಿಕೆನೇ ಇಲ್ಲ. ಆದರೆ ಹೋಲಿಕೆ ಮಾಡಲಿಕ್ಕೆ ಏನೇನೋ ಮಾಡ್ತಾರೆ ನೋಡಿ. ಅಲ್ಲಿ ಹೋಲಿಕೆ ಮಾಡಲಿಕ್ಕೆ ಇದು ವಿಜೃಂಭಿಸ್ಲಿಕ್ಕೆ ಸಂಭ್ರಮಾಚರಣೆಗೆ ಇಲ್ಲಿ ಇದು ಮಾಡಿದರು. ಸಂಭ್ರಮವನ್ನು ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಭಾಳ ಗೌರವಾನ್ವಿತರು.
ಮನಮೋಹನ್ ಸಿಂಗ್ ಅವರು.
ಅವರು ಕಾಂಗ್ರೆಸ್ ಅಲ್ಲ, ಅವರು ಎಲ್ಲೋ ಬಂದರು, ಅದನ್ನು ಬಳಕೆ ಮಾಡಿ ಕಾಂಗ್ರೆಸ್ಸಿಗೆ ತಗೊಳ್ಬೇಕು ಅಂತೇಳಿ ಕಾಂಗ್ರೆಸ್ ಭಾಳ ಪ್ರಯತ್ನ ಪಟ್ಟು ಮಾಡಿತ್ತು.
ಹೌದು
ಆದರೆ ಅವ್ರಿಗೆ ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತೂ ಕೂಡ ಕರೆದ್ರು. ಕೊನೆಯಲ್ಲಿ ಅದು ಆಕ್ಸಿಡೆಂಟಲ್ ಹೋಗಿ ರಿಮೋಟ್ ಕಂಟ್ರೋಲ್ ಪ್ರೈಮ್ ಮಿನಿಸ್ಟರ್ ಅಂತೂ ಆದರು.
ಹೌದು ಹೌದು ಹೌದು
ಅಂದರೆ ಅವ್ರಿಗೆ ಅಷ್ಟು ಕೆಟ್ಟ ಹೆಸರುಗಳು ಬಂತು. ಕಾ ಗಾಂಧಿ ಫ್ಯಾಮಿಲಿ, ಇದೇ ನಕಲಿ ಗಾಂಧಿ ಫ್ಯಾಮಿಲಿ, ಅವರ ತೀರ್ಮಾನಗಳನ್ನು ಬೀದಿಯಲ್ಲಿ ನಿಂತು ಪೇಪರ್ಗಳನ್ನು ಹರಿದಾಕಿದ್ರಲ್ಲ.
ಹೌದು,
ಕೇಸರಿಯವರ ಕಥೆ ಏನಾಯಿತು? ಶರದ್ ಪವಾರ್ ಕಥೆ ಏನಾಯಿತು? ಮಮತಾ ಬ್ಯಾನರ್ಜಿ ಕಥೆ ಏನಾಯಿತು? ನೀವು ಯಾರನ್ನೇ ನೋಡ್ತಾ ಬನ್ನಿ.
ಅದು ಪಿ ವಿ ನರಸಿಂಹರಾವ್
ಹಾಂ, ಪಿ ವಿ ನರಸಿಂಹರಾವು ಅವರ ಹೆಸರೇ ಇಲ್ಲ. ಈಗ ನಿನ್ನೆ ಓ ನಿಮಗೆ ಅವ್ರಿಗೆ ನೀವು ಮನಮೋಹನ್ ಸಿಂಗ್ ಅವ್ರಿಗೆ ಸರಿಯಾದ ಗೌರವ ಕೊಡಲಿಲ್ಲ, ಅವರ ಅಂತ್ಯ ಸಂಸ್ಕಾರಕ್ಕೆ ಒಳ್ಳೆ ಜಾಗ ಸಿಗ್, ಇದೆಲ್ಲ ಯಾಕೆಂದರೆ ಪಿ ವಿ ನರಸಿಂಹರಾವ್ಗೆ ಹಾಕಿರಲಿಲ್ಲ.
ಕಚೇರಿಗೆ ತರಬಾರ್ದು ಅಂದ್ರಲ್ಲ.
ಹಾಂ, ಕಚೇರಿಗೆ ಬರಲಿ ಬಿಡಲೇ ಇಲ್ಲ.
ಹಾಂ,
ಆಮೇಲೆ ಇವರು ಸೀತಾರಾಮ್ ಕೇಸರಿ ವಾಡ್ದು ಆಚೆ ಹಾಕ್ಬಿಟ್ರಲ್ಲ ನೀವು ಅವ್ರನ್ನ.
ಏನು ಮಾಡಿದ್ರು? ಜಗಜೀವನ್ ರಾವ್ನ ಬಿಟ್ಟವರ.
ಜಗಜೀವನ್ ರಾಮ್ ಅವರು ಎಪ್ಪತ್ತೇಳರಲ್ಲಿ ನೀವು ಆ ಸಂವಿಧಾನಕ್ಕೆ ಮಾಡಿದ ದ್ರೋಹಕ್ಕೆ, ನಿಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ನೀವು ಮಾಡಿದ ಆವತ್ತಿನ ಅನ್ಯಾಯಕ್ಕೆ ಸಿಡಿದು ಆವತ್ತೇ ನಿಮ್ಮನ್ನು ಬಿಟ್ಟು ಹೊರಗಡೆ ಬಂದರು ಅವರು. ಅವರು ಬರದೇ ಇದ್ದಿದ್ದರೆ ಡೆಪ್ಟಿ ಸಿ ಎಮ್ ಕೂಡ ಅವತ್ತು, ಡೆಪ್ಟಿ ಪಿ ಎಮ್ ಕೂಡ ಅವರು ಆವತ್ತು ಆಗ್ತಿರಲಿಲ್ಲ. ಯಾರೂ ಕೂಡ ಈ ವಂಶಕ್ಕೆ ಸಂಬಂಧಪಡೆದವರು ಕಾಂಗ್ರೆಸ್ನಲ್ಲಿ ಇವತ್ತಿನವರೆಗೂ ಉದ್ಧಾರ ಆಗಿಲ್ಲ. ಖರ್ಗೆಯವರನ್ನು ಕೂಡ ಏ ನಾವು ಹೇಳ್ದಂಗೆ ಮಾಡ್ಕೊಂಡು ನಮ್ಮ ಗುಲಾಮನಾಗಿರ್ತಾರೆ ಅನ್ನೋ ಕಾರಣಕ್ಕೆ ನೀವು ತಗೊಂಡಾಗ ಅಲ್ಲಿ ಇಟ್ಕೊಂಡಿದ್ದೀರೇ ಹೊರ್ತು, ಈಗಲೂ ಕೂಡ ನನಗೆ ಗೊತ್ತಿದೆ ಅವರು ಆತ್ಮತೃಪ್ತಿಯಿಂದ ನಿಮ್ಮ ಜೊತೆಯಲ್ಲಿ ಇಲ್ಲ. ಈಗ ಈಗಲೂ ಅವ್ರ ಹೆಸರಷ್ಟೇ ಮಾಡ್ತಿರೋದಲ್ಲ ರಾಹುಲ್ ಗಾಂಧಿ, ವೇಣುಗೋಪಾಲ್, ಸುರ್ಜೇವಾಲಾ ಇವರೇ ಎಲ್ಲ ನಡೆಸ್ತಾ ಇರೋದು. ಅದರಿಂದ ಅಲ್ಲೂ ಕೂಡ ಅವ್ರಿಗೆ ತೃಪ್ತಿ ಇಲ್ಲ.
ಒಂದೇನೋ ಅವರು ನಿಮ್ಮ ವಿರುದ್ಧವಾಗಿ ಒಂದು ಮಾತು ಮಾತಾಡಲ್ಲ, ಅದರಿಂದ is also safe.
ಅಷ್ಟೇ. ಒಂದು ಮಾತಾಡಿದ್ರೆ ನಮ್ಮ ಮರುದಿನನೇ ಅದಕ್ಕೆ.
ಮರುದಿನ ಮರುದಿನ ಅಷ್ಟೇ ಹೋಯ್ತು ಅವ್ರದ್ದು. ಅದರಿಂದಾಗಿ ಈ ಕಾಲಘಟ್ಟದಲ್ಲಿ ನಾವು ಯಾಕೆ ಅದನ್ನು ಇದು ಮಾಡಬೇಕು ಅನ್ನೋ ಕಾರಣಕ್ಕೆ ಅವರು ಏನೂ ಮಾತಾಡದೆ ಇದ್ದಾರೆ.
ವಿಜಯೇಂದ್ರ ನಾಯಕ ಯೋಗವೋ ಯೋಗ್ಯತೆಯೋ?
ಈ ಸಂದರ್ಭಕ್ಕೆ ಯುವಕರನ್ನು ಸಾರಿ ಸೆಳೀತಕ್ಕಂಥ ಒಂದು ಇದು ಅವ್ರಿಗಿತ್ತು. ಅದರಿಂದಾಗಿ ನಾನು ಎರಡನ್ನೂ ಹೇಳ್ಬೋದು ಅವ್ರಿಗೆ, ಯೋಗ ಯೋಗ್ಯತೆ ಎರಡೂ ಕೂಡ ಜೊತೆಯಾಗೇ ಬಂದಿದೆ ಅವರಿಗೆ.
ಈಗ ಅವ್ರಿಗೆ ರೀಪ್ಲೇಸ್ಮೆಂಟ್ ಸಾಧ್ಯ ಇದೆಯಾ
ಸದ್ಯಕ್ಕೆ ಆಗೋದಿಲ್ಲ, ಯಾರೇ ಕೇಳಿದ್ರು ಈಗ ಆಗೋದಿಲ್ಲ.
ಅಂತ ಲೀಡರ್ಸ್ ಇದ್ದಾರೆ. ಈಗ ಯತ್ನಾಳನ್ನೇ ಮಾಡಿದರೆ ಇಡೀ ಮಾಸ್ ಲೀಡರು ಅಥವಾ ಇಡೀ ಕರ್ನಾಟಕದ ಲೀಡರ್ಶಿಪ್ ಅಂತ ಒಪ್ಕೊಳ್ತಾರ?
ಅಲ್ಲ, ಈಗ ನಾನು ನಾಯಕತ್ವಗಳನ್ನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ, ಆದರೆ ಒಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾನು ಅಂತ ಆ ಜಾಗಕ್ಕೆ ಬಂದರೆ ನಾನೇನು ಮಾಡಬಲ್ಲೆ, ಎಷ್ಟು ಮಾಡಬಲ್ಲೆ ಅನ್ನೋದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಈಗ ಪದನಿಮಿತ್ತ ನಾಯಕತ್ವ, ನಾಯಕತ್ವ ಪದನಿಮಿತ್ತ ನಾಯಕತ್ವ ಎರಡು ಡಿಫರೆನ್ಸ್ ಇದೆ.
ಹೌದೌದೌದು
ಪದವಿಗೆ ಬಂದಾಗ ನಾಯಕತ್ವ ಬೇರೆ,
ಹೌದು, ಬರುವುದಕ್ಕೆ ಬೇಕಾದ ನಾಯಕತ್ವ ಬೇರೆ,
ಆದರೆ ಆ ಆ ಪದವಿನೇ ಇಲ್ಲದೇನೆ ನಾಯಕತ್ವ ಇರ್ತದಲ್ಲ, ಎಷ್ಟೋ ಸಾರಿ ಈ ಪದವಿಗಿಂತ ದೊಡ್ಡ ನಾಯಕತ್ವಗಳಿರ್ತವೆ.
ಅದು ಬೇರೆ.
ಸೊ ಅವಾಗ ಎರಡನ್ನು ಡಿಫ್ರೆನ್ಷಿಯೇಟ್ ಮಾಡೋದು ಈಗ ಸದ್ಯಕ್ಕೆ ನಮ್ಮ ಪಕ್ಷದಲ್ಲಿ ಸ್ವಲ್ಪ ಕಷ್ಟ.